ಭಾರತದ ಜೀವನದಿ ಗಂಗಾ ನದಿ. ಈ ಗಂಗಾ ನದಿ ಬಗ್ಗೆ ಇವತ್ತು ನಾವು ಅಧ್ಯಯನ ಮಾಡೋಣ. ಗಂಗಾ ನದಿ ಎರಡು ಮೂಲಗಳ ಹುಟ್ಟುತ್ತೆ. ಒಂದು ಭಗೀರಥಿ, ಇನ್ನೊಂದು ಅಲಕನಂದ. ಅಲಕನಂದ ಹುಟ್ಟೋದು ಸ್ಯಾಂತೋಪಂತ್ ಗ್ಲೇಸಿಯರ್. ಸ್ಯಾಂತೋಪಂತ್ ಗ್ಲೇಸಿಯರ್ ಅದು ಇರೋದು ಚಮೋಲಿ ಡಿಸ್ಟಿಕ್, ಉತ್ತರಾಖಂಡ. ಚಮೋಲಿ ಡಿಸ್ಟಿಕ್ ಉತ್ತರಾಖಂಡದಲ್ಲಿ ಹುಟ್ಟೋದು ಅಲಕನಂದ ನದಿ. ಇನ್ನೊಂದು ಕಡೆ ಭಗೀರಥಿ ಹುಟ್ಟುತ್ತೆ. ಇಲ್ಲಿ ಶಾಂತಪಂಥದಿಂದ ಹುಟ್ಟೋದು ಅಲಕನಂದ. ಅಲಕನಂದ ನದಿ ಹಾಗೆ ಹುಟ್ಕೊಂಡು ಮುಂದೆ ಹೋಗ್ಬೇಕಾದ್ರೆ ಒಂದು ಐತಿಹಾಸಿಕ ಸ್ಥಳ ಯಾವುದಪ್ಪ ಅಂದರೆ ಬದ್ರಿನಾಥ್. ಬದ್ರಿನಾಥ್ ಸಿಗುತ್ತೆ. ಈ ಬದ್ರಿನಾಥಿಂದ ಹಾಗೆ ಮುಂದೆ ಕಡೆ ಹೋದರೆ ಒಂದು ನಮಗೆ ಇನ್ನೊಂದು ನದಿ ಸಿಗುತ್ತೆ. ಅದು ಯಾವುದಪ್ಪ ಅಂದರೆ ಧೌಲಿ ಗಂಗಾ ನದಿ. ಧೌಲಿ ಗಂಗಾ ನದಿ ಸಿಗುತ್ತೆ. ಇದು ಹುಟ್ಟೋದು ಬೋಕಾಂಗ್ ಬಾಲಿಂಗ್ ಗ್ಲೇಸಿಯರ್. ಇಲ್ಲೊಂದು ಪ್ರಯಾಗ ಬರುತ್ತೆ. ಪಂಚಪ್ರಯಾಗಲ್ಲಿ ಮೊದಲ ಪ್ರಯಾಗ ವಿಷ್ಣು ಪ್ರಯಾಗ. ವಿಷ್ಣು ಪ್ರಯಾಗ ಇಲ್ಲೇ ನೋಡಲು ಸಿಗುತ್ತೆ ನಮಗೆ. ಈ ವಿಷ್ಣು ಪ್ರಯಾಗದಿಂದ ಹಾಗೆ ಮುಂದುಗಡೆ ಹೋದರೆ ಇನ್ನೊಂದು ನದಿ ಬರುತ್ತೆ. ಅದು ಯಾವುದಪ್ಪ ಅಂದರೆ ನಂದಾಕಿನಿ ನದಿ. ನಂದಾಕಿನಿ ನದಿ. ಈ ನಂದಾಕಿನಿ ನದಿಯಲ್ಲಿರೋದು ನಂದ ಪ್ರಯಾಗ. ನಂದಾಕಿನಿ ನದಿಯಲ್ಲಿರೋದು ನಂದ ಪ್ರಯಾಗ. ಎರಡು ಜಾಯಿಂಟ್ ಆಗೋ ಪ್ಲೇಸಲ್ಲಿ ಇರುತ್ತಲ್ಲ, ಅದೇ ಪ್ರಯಾಗ. ಎರಡನೇ ಪ್ರಯಾಗ ಇದು ನಂದ ಪ್ರಯಾಗ. ಈ ನಂದ ಪ್ರಯಾಗ ದಾಟ್ಕೊಂಡು ಹಂಗೆ ಮುಂದೆ ಹೋದರೆ ಇನ್ನೊಂದು ನದಿ ಬರುತ್ತೆ. ಅದು ಯಾವುದಪ್ಪ ಅಂದರೆ ಪಿಂಡಾರ ನದಿ. ಪಿಂಡಾರ ನದಿ. ಪಿಂಡಾರ ನದಿಯಲ್ಲಿರೋದು ಕರ್ಣ ಪ್ರಯಾಗ. ಕರ್ಣ ಪ್ರಯಾಗ. ಪಿಂಡಾರ ನದಿಯಲ್ಲಿ ಇರೋದು ಕರ್ಣ ಪ್ರಯಾಗ. ಈ ಕ್ರ ಕರ್ಣ ಪ್ರಯಾಗದಿಂದ ಹಾಗೆ ಮುಂದ್ಗಡೆ ಹೋದರೆ ನಮ್ಮದು ಲೆಫ್ಟಿಗೆ ಇನ್ನೊಂದು ನದಿ ಬರುತ್ತೆ. ಅದು ಯಾವುದಪ್ಪ ಅಂದರೆ ಫೇಮಸ್ ಮಂದಾಕಿನಿ ನದಿ. ಹುಟ್ಟೋದು ಕೇದಾರ್ನಾಥಲ್ಲಿ. ಛೋಟ ಚಾರ್ಧಾಮ ಹತ್ರ ಬರುತ್ತಲ್ಲ ಕೇದಾರ್ನಾಥ್, ಆ ಕೇದಾರ್ನಾಥಲ್ಲಿ ಹುಟ್ಟೋದು ಮಂದಾಕಿನಿ ನದಿ. ಮಂದಾಕಿನಿ. ಈ ಮಂದಾಕಿನಿ ಮತ್ತು ಅಲಕನಂದ ನದಿ ಎರಡು ಸೇರೋ ಪ್ಲೇಸಲ್ಲಿರೋದು ರುದ್ರ ಪಯ ಪ್ರಯಾಗ. ಇರೋದು ರುದ್ರ ಪ್ರಯಾಗ. ಆಮೇಲೆ ಈ ಕಡೆ ಇನ್ನೊಂದು ನದಿ ಬರುತ್ತೆ, ಗಂಗಾ ನದಿಯ ಎರಡನೇ ಎರಡು ನದಿ ಕೂಡ್ಕೊಂಡಾಗಿದಾವಲ್ಲ, ಅದರಲ್ಲಿ ಒಂದು ನದಿ ಅಲಕನಂದ, ಇನ್ನೊಂದು ನದಿ ಭಗೀರಥಿ ನದಿ ಅಂತ. ಭಗೀರಥಿ ನದಿ ಹುಟ್ಟೋದು ಗಂಗೋತ್ರಿ ಗ್ಲೇಸಿಯರ್, ಗೋಮುಖ್ ಗೋಮುಖ್ ಅನ್ನೋ ಪ್ಲೇಸಲ್ಲಿ, ಉತ್ತರ ಕಾಶಿ ಡಿಸ್ಟಿಕ್, ಉತ್ತರಾಖಂಡಲ್ಲಿ. ಈ ಭಗೀರಥಿ ನದಿ ಹಂಗೆ ಹುಟ್ಕೊಂಡು ಬರಬೇಕಾದ್ರೆ ಇದಕ್ಕೆ ಇನ್ನೊಂದು ಉಪನದಿ ಸೇರುತ್ತೆ. ಅದು ಯಾವುದಪ್ಪ ಅಂದರೆ ಬಿಲಾಂಗನ ನದಿ. ಭಗೀರಥಿ ನದಿಯ ಉಪನದಿ ಭಗಿ ಬಿಲಾಂಗನ ನದಿ. ಆ ಬಿಲಾಂಗನ ನದಿ ಸೇರಿದ ಮೇಲೆ ಮುಂದ್ಗಡೆ ಕಟ್ಟಿರೋದೇ ಟಿಹ್ರಿ ಡ್ಯಾಮ್ ಅಥವಾ ತೆಹ್ರಿ ಡ್ಯಾಮು ಅಂತಾರೆ ಅದನ್ನು. ಭಾರತದ ಅತಿ ಎತ್ತರದ ಡ್ಯಾಮ್ ಇದು, ಎರಡು ನೂರ ಅರವತ್ತೊಂದು ಮೀಟ್ರ್ ಇರೋದು. ಅದ್ರ ಮುಂದ್ಗಡೆ ಹಾಗೆ ಹೋದರೆ ಇನ್ನೊಂದು ಡ್ಯಾಮ್ ಕಟ್ಟಿದ್ದಾರೆ, ಅದು ಟೆಹರಿ ಡ್ಯಾಮ್ ಸಪೋರ್ಟ್ಗೆ ಕಟ್ಟಿರೋದು Koteshwara dam. Koteshwara dam, Tehri dam ಭಾರತದ ಅತಿ ಎತ್ತರ ಡ್ಯಾಮ್, ಅದ್ರ ಸಪೋರ್ಟಿಗೆ ಕಟ್ಟಿರೋದು ಕೋಟೇಶ್ವರ ಡ್ಯಾಮ್. ಈ ಗೋ ಗಂಗ್ ಭಗೀರಥಿ ನದಿ ಮುಂದೆ ಬಂದು ಸೇರೋದು ದೇವಪ್ರಯಾಗ. ದೇವಪ್ರಯಾಗ ಅನ್ನೋ ಜಾಗದಲ್ಲಿ ಭಗೀರಥಿ ಮತ್ತು ಬದ್ರಿನಾಥ್ ಎರಡು ಕೂರ್ಕೊಂಡು ಗಂಗಾ ನದಿಯಾಗಿ ಜನ್ಮ ತಾಳುತ್ತೆ. ಈ ಗಂಗಾ ನದಿ ಹಿಂಗೆ ಮುಂದೆ ಹೋಗ್ಬೇಕಾದ್ರೆ ಋಷಿಕೇಶ ಕೊಂಡ ಅಥವಾ ಋಷಿಕೇಶ ಹಿಂದೂಗಳ ಪವಿತ್ರ ಸ್ಥಳ ಋಷಿಕೇಶದಿಂದ ಹರ್ಕೊಂಡು ಮುಂದೆ ಬರುತ್ತೆ. ಮೇಲ್ಗಡೆ ನೋಡ್ತಿದಾರಲ್ಲ, ಕೇದಾರ್ನಾಥ್, ಬದ್ರಿನಾಥ್, ಗಂಗೋತ್ರಿ ಮತ್ತು ಇನ್ನೊಂದು ಬರುತ್ತೆ ಯಮುನೋತ್ರಿ ಅಂತ. ಯಮುನೋತ್ರಿ ಅದು ಮುಂದೆ ನೋಡೋಣ. ಯಮುನಾ ನದಿ ಹುಟ್ಟೋ ಸ್ಥಳ ಯಮುನೋತ್ರಿ, ಗಂಗೋತ್ರಿ, ಕೇದಾರ್ನಾಥ್, ಬದ್ರಿನಾಥ್. ಛೋಟಾ ಚಾರ್ಧಾಮ್ಗಳು. ಛೋಟಾ ಚಾರ್ಧಾಮ್ಗಳು ಈಗ ಒಂದು ಕನ್ಫ್ಯೂಷನ್ ಹುಟ್ಟುತ್ತೆ. ಛೋಟಾ ಚಾರ್ಧಾಮ್, ಚಾರ್ಧಾಮ್ ಮತ್ತು ಶಂಕರಾಚಾರ್ಯರ ನಾಲ್ಕು ಶಕ್ತಿಪೀಠಗಳು. ಇದ್ರುಗಳ ಬಗ್ಗೆ ಸ್ವಲ್ಪ ನೋಡಬೇಕಾದ್ರೆ ಮ್ಯಾಪಲ್ಲಿ ನೋಡಬೇಕಾದ್ರೆ ಒಂದು ಛೋಟಾ ಚಾರ್ಧಾಮ್ ಅಂತ ಬರುತ್ತೆ. ನೋಡಿದ್ವಿ ನಾವು. ಚಾರ್ಧಾಮ್ ನೋಡಬೇಕಾದ್ರೆ ಒಂದು ಬದ್ರಿನಾಥ್, ಚಾರ್ಧಾಮಲ್ಲಿ ಬರೋದು ಬದ್ರಿನಾಥ್ ವಿಷ್ಣುವಿನ ತಪಸ್ಸು ಮಾಡಿದ ಸ್ಥಳ ಅಂತಾರೆ ಅದನ್ನು. ಮತ್ತೆ ಬರೋದು ದ್ವಾರಕಾ, ಶ್ರೀಕೃಷ್ಣ ಸ್ಥಾಪಿಸಿದ ನಗರ ಇದು ದ್ವಾರಕಾ ಅನ್ನೋದು. ಇನ್ನೊಂದು ಬರೋದು ಗೋವರ್ಧನಪುರಿ, ವಿಷ್ಣುವಿನ ಹತ್ತನೇ ಅವತಾರ. ರಾಮೇಶ್ವರಂ ರಾಮ ಲಂಕೆಗೆ ಹೋಗುವ ಹೋಗುವ ಶಿವಲಿಂಗ ಪ್ರತಿಷ್ಠಾಪನೆ ಮಾಡಿದ ಸ್ಥಳ ಅದು. ಇವು ನಾಲ್ಕು ಚಾರ್ಧಾಮ್ಗಳು. ಚಾರ್ಧಾಮ್ ಈಗ ಚಾರ್ಧಾಮ್ ಆಯಿತು, ಛೋಟಾ ಚಾರ್ಧಾಮ್ ಆಯಿತು. ಇನ್ನು ಮುಂದೆ ನಾವು ನೋಡಬೇಕಾಗಿರೋದು ಶಂಕರಾಚಾರ್ಯರು ಸ್ಥಾಪಿಸಿದ ನಾಲ್ಕು ಶಕ್ತಿಪೀಠಗಳು. ನಾಲ್ಕು ಶಕ್ತಿಪೀಠಗಳ ಬಗ್ಗೆ ನಾವು ನೋಡಬೇಕಾದ್ರೆ ಅದೊಂದು ಸಣ್ಣ ಮ್ಯಾಪ್ ಮಾಡ್ಕೊಂಡು ಮಾಡ್ಕೊಂಡು ನೋಡಬೇಕು. ಮ್ಯಾಪ್ ಮಾಡ್ಕೊಂಡು ನೋಡೋ ಉದ್ದೇಶ ಏನಪ್ಪ ಅಂದರೆ ಚೆನ್ನಾಗಿ ಅರ್ಥ ಆಗುತ್ತೆ. ಮ್ಯಾಪ್ ಇಲ್ಲದೆ ಜಿಯೋಗ್ರಫಿ ಇರೋಂಗಿಲ್ಲ, ಮ್ಯಾಪ್ ಮುಖ್ಯನೇ ಮುಖ್ಯ. ಹಾಗಾಗಿ ಈಗ ನೋಡಬೇಕಾದ್ರೆ ನಾವು ನೋಡೋಣ. ಮೊದಲನೇದಾಗಿ ನಮ್ಮ ಕರ್ನಾಟಕದ ಶೃಂಗೇರಿಯಲ್ಲಿ ಶಾರದಾ ಪೀಠ ಅಂತಿದೆ. ಶಾರದಾ ಪೀಠ ಶೃಂಗೇರಿಯಲ್ಲಿರೋದು. ಇದರಲ್ಲಿ ಸ್ವಲ್ಪ ಹಾಗೆ ನೋಡಬೇಕಾದ್ರೆ ಇದು ಯಾವ ನದಿಯ ದಡ ಮ್ಯಾಗ ಬರುತ್ತೆ ಅಂದರೆ ತುಂಗಾ ನದಿ. ತುಂಗಭದ್ರಾ ಬೇರೆ, ಭದ್ರಾ ಬೇರೆ, ತುಂಗಾ ನದಿ. ಆ ತುಂಗಾ ನದಿಯಲ್ಲಿ ಬರೋದು ಈ ಶೃಂಗೇರಿಯ ಶಾರದೆ. ಇದು ಯಾವ ವೇದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಯಜುರ್ವೇದಕ್ಕೆ ಸಂಬಂಧಪಟ್ಟಿದೆ ಅದು ಯಜುರ್ವೇದ. ಇದರಲ್ಲಿ ಮಹಾಕಾವ್ಯಗಳಂತ ಬರುತ್ತೆ. ಮಹಾಕಾವ್ಯ ಯಾವುದಪ್ಪ ಅಂದರೆ ಅಹಂ ಬ್ರಹ್ಮಾಸ್ಮಿ. ಅಹಂ ಬ್ರಹ್ಮಾಸ್ಮಿ ಇದರ ಮಹಾಕಾವ್ಯ. ಹಾಗೂ ಇದರ ಮೊದಲ ಆಚಾರ್ಯ ನೋಡಬೇಕಾದ್ರೆ ಶ್ರೀ ಸುರೇಶ್ವರಾಚಾರ್ಯ. ಶ್ರೀ ಸುರೇಶ್ವರಾಚಾರ್ಯ ಇದರ ಮೊದಲ ಆಚಾರ್ಯ.
ಶ್ರೀ ಸುರೇಶ್.
ಶ್ರೀ ಸುರೇಶ್ವರಾಚಾರ್ಯ ಮೊದಲ ಆಚಾರ್ಯ ಈ ಶೃಂಗೇರಿಯ ಶಾರದಾ ಪೀಠ.
ಇನ್ನು ಹಾಗೆ ಮುಂದೆ ನೋಡಬೇಕಾದ್ರೆ ನಾವು ಸೆಕೆಂಡ್ದಾಗ ನೋಡೋಣ ಪುರಿಯ ಗೋವರ್ಧನ ಪೀಠ. ಪುರಿಯ ಗೋವರ್ಧನ ಪೀಠ ಇದು ಯಾವ ನದಿ ದಡದ ಮೇಲೆ ಬರುತ್ತಪ್ಪ ಅಂದರೆ ಮಹಾನದಿ ದಡದ ಮೇಲೆ ಬರುತ್ತೆ. ಇದು ನದಿ ಕೇಳಿದರೆ ಮಹಾನದಿ, ನದಿ ಕೇಳಿದರೆ ಮಹಾನದಿ. ಇದು ಯಾವ ವೇದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಋಗ್ವೇದ. ವೇದ ವೇದ ಯಾವ ವೇದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಋಗ್ವೇದಕ್ಕೆ ಸಂಬಂಧಪಟ್ಟಿದೆ. ಹಾಗೆ ಎಲ್ಲೂ ಒಂದು ಮಹಾಕಾವ್ಯ ಬರುತ್ತಲ್ಲ, ಮಹಾಕಾವ್ಯ ಯಾವುದು ಅಂದರೆ ಪ್ರಜ್ಞಾನ್ ಬ್ರಹ್ಮ. ಪ್ರಜ್ಞಾನ್ ಬ್ರಹ್ಮ ಅಂತ ಇದರ ಮಹಾಕಾವ್ಯ, ಪುರಿಯ ಗೋವರ್ಧನ ಪೀಠದ ಮಹಾಕಾವ್ಯ ಪ್ರಜ್ಞಾನ್ ಬ್ರಹ್ಮ. ಇದ್ರ ಮೊದಲ ಆಚಾರ್ಯ ಯಾರಪ್ಪ ಅಂದರೆ
ಮೊದಲ
ಮೊದಲ ಆಚಾರ್ಯ ಶ್ರೀ ಹಸ್ತ ಮಲಕಾಚಾರ್ಯ.
ಅರ್ಥ
ಪುರಿ ಗೋವರ್ಧನ ಪೀಠದ ಮೊದಲ ಆಚಾರ್ಯ ಶ್ರೀ ಹಸ್ತ ಮಲಕಾಚಾರ್ಯ.
ಆಚಾರ್ಯ
ಈಗ ನಾವು ಮೂರನೇದಾಗಿ ನೋಡಬೇಕಾದ್ರೆ ಶ್ರೀ ಕಾಳಿಕಾ ಮಠ ದ್ವಾರಕೆಯಲ್ಲಿ ಬರೋದು.
ಕಾಳಿಕಾ ಮಠ
ದ್ವಾರಕೆಯಲ್ಲಿ ಬರೋದು ಶ್ರೀ ಕಾಳಿಕಾ ಮಠ.
ಮಠ
ನದಿ ಯಾವ ನದಿಗೆ ಸಂಬಂಧಪಟ್ಟಿದೆ ಅಂದರೆ ಇದು ನದಿ ಕೇಳಿದರೆ ಗೋಮತಿ ನದಿ.
ನದಿ ಅಂತ ಕೇಳಿದ್ರೆ
ಗೋಮತಿ ನದಿ, ಕಾಳಿಕಾ ಮಠ ದ್ವಾರಕೆ ಗೋಮತಿ ನದಿ. ಯಾವ ವೇದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಸಾಮವೇದ, ಸಂಗೀತ ವೇದ ಸಾಮವೇದಕ್ಕೆ ಸಂಬಂಧಪಟ್ಟಿದೆ. ಇದು ಮಹಾಕಾವ್ಯ ಯಾವುದಂದರೆ ತತ್ವಮಸಿ. ಮಹಾಕಾವ್ಯ ತತ್ವಮಸಿ. ತತ್ವಮಸಿ ಅಂದರೆ ನೀನು ಅದು ಅಂತ.
ಶ್ರೀ
ಮೊದಲ ಆಚಾರ್ಯ ಕೇಳಿದರೆ ಶ್ರೀ ಪದ್ಮಪಾದಾಚಾರ್ಯ ಅಂತ. ಮೊದಲ ಆಚಾರ್ಯ ಶ್ರೀ ಪದ್ಮಪಾದಾಚಾರ್ಯ. ಶ್ರೀ ಪದ್ಮಪಾದಾಚಾರ್ಯ ಇದರ ಮೊದಲ ಆಚಾರ್ಯ ಕಾಳಿಕಾ ಮಠ. ಇನ್ನು ಲಾಸ್ಟಾಗಿ ನೋಡಬೇಕಾದ್ರೆ ಜ್ಯೋತಿರ್ಮಠ ಅಥವಾ ಜೋಶಿ ಮಠ. ಆರು ತಿಂಗಳಿಗೊಮ್ಮೆ ನ್ಯೂಸಲ್ಲೇ ಇರುತ್ತೆ ಭೂಕಂಪ ಸಲುವಾಗಿ. ಹಾಗಾಗಿ ನೋಡಬೇಕಾಗಿದ್ದು ನೋಡಬೇಕಾಗುತ್ತೆ, ಇದು ಇಂಪಾರ್ಟೆಂಟ್ ಆಗುತ್ತೆ. ಜ್ಯೋತಿರ್ಮಠ ಇದು ಯಾವ ನದಿ ಮೇಲೆ ಬರುತ್ತೆ ಅಂದರೆ ಹೀಗೆ ನೋಡಿದ್ವಲ್ಲ ಅಲಕನಂದ, ಪಂಚಪ್ರಯಾಗಲ್ಲಿ ಬರುತ್ತಲ್ಲ ಅಲಕನಂದ ನದಿ.
ಜೋಶಿಮಠ.
ಅಲಕನಂದ ನದಿಯಲ್ಲಿ ಹುಟ್ಟೋದು ಈ ಸಾರಿ ಅದ್ರ ದಡ ಮೇಲಿರೋದು ಜ್ಯೋತಿರ್ಮಠ. ಇದು ಯಾವ ವೇದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಮಾಟ ಮಂತ್ರ ವೇದ ಅಂತಾರಲ್ಲ, ಅಥರ್ವಣ ವೇದ. ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಿದೆ. ಇದ್ರದ್ದು ಒಂದು ಮಹಾಕಾವ್ಯ ಇದೆ, ಅದು ಏನಂದ್ರೆ ಆಯ ಮಹಾತ್ಮ ಬ್ರಹ್ಮ ಅಂತ. ಮಹಾಕಾವ್ಯ ಆಯ ಮಹಾತ್ಮ ಬ್ರಹ್ಮ ಅಂದರೆ ಆತ್ಮನು ಪರಮಜೀವಿ ಅಂತ. ಆಯ ಮಹಾತ್ಮ ಬ್ರಹ್ಮ. ಇದ್ರ ಮೊದಲ ಆಚಾರ್ಯ ಯಾರಪ್ಪ ಅಂದರೆ ಮೊದಲ ಆಚಾರ್ಯ ಯಾರಂದರೆ
ಆಚಾರ್ಯ
ಮೊದಲ ಆಚಾರ್ಯ ಶ್ರೀ ತೋಟಕಾಚಾರ್ಯ. ಇವು ಶಂಕರಾಚಾರ್ಯರ ನಾಲ್ಕು ಶಕ್ತಿ ಪೀಠಗಳಾದವು. ಅವಾಗೆ ಚೋಟ ಚಾರ್ಧಾಮ್ ಹೇಳಿದೆ. ಚಾರ್ಧಾಮು ಇನ್ನೊಂದು ಸಲ ಹೇಳ್ಬಿಡ್ತೀನಿ ಕೇಳ್ರಿ, ಬದ್ರಿನಾಥ್. ಚಾರ್ಧಾಮ್ ಬದ್ರಿನಾಥ್ ವಿಷ್ಣು ತಪಸ್ಸು ಮಾಡಿದ ಸ್ಥಳ ಇದು ಬದ್ರಿನಾಥ್, ಉತ್ತರಾಖಂಡಲ್ಲಿ ಬರೋದು. ಇನ್ನೇ ಎರಡನೇದು ಇದು ದ್ವಾರಕೆ ಶ್ರೀಕೃಷ್ಣ ಸ್ಥಾಪಿಸಿದ ನಗರ. ಇನ್ನು ಮೂರನೇದಾಗಿ ಬರೋದು ರಾಮೇಶ್ವರಂ, ರಾಮ ಲಂಕೆಗೆ ಹೋಗುವಾಗ ಶಿವಲಿಂಗ ಸ್ಥಾಪನೆ ಮಾಡಿದ ಸ್ಥಳ ಇದು. ಇನ್ನು ಪೂರಿ ವಿಷ್ಣುವಿನ ಹತ್ತನೇ ಅವತಾರ ಎಲ್ರಿಗೂ ಗೊತ್ತೇ ಇದೆ. ಇನ್ನು ಮುಂದೆ ನಾವು ಗಂಗಾ ನದಿ ನೋಡಬೇಕಾದ್ರೆ ಋಷಿಕೇಶ ಹತ್ರ ಬಿಟ್ಟಿದ್ವಲ್ಲ, ಋಷಿಕೇಶ ಹತ್ರದಿಂದ ಹಾಗೆ ನಮ್ಮ ಗಂಗೆನ ಕರ್ಕೊಂಡು ಬರಬೇಕಾದ್ರೆ ಮುಂದೆ ಸಿಗೋದು ಇನ್ನೊಂದು ಫೇಮಸ್ ಸ್ಥಳ ಹರಿದ್ವಾರ.
ಹರಿದ್ವಾರ
ಇಲ್ಲಿಂದ ಗಂಗಾ ನದಿ ಮೈದಾನಕ್ಕೆ ಪ್ರವೇಶ ಕೊಡುತ್ತೆ. ಎಲ್ಲಿಂದ? ಹರಿದ್ವಾರದಿಂದ. ಹರಿದ್ವಾರ ಮುಂದ್ಗಡೆನೇ ಒಂದು ಡ್ಯಾಮ್ ಇರೋದು, ಅದು ಯಾವುದಪ್ಪ ಅಂದರೆ ಭೀಮ್ಗೋಡೆ ಡ್ಯಾಮ್. ಭೀಮ್ಗೋಡೆ ಡ್ಯಾಮ್ ಅದ್ರ ಮುಂದೆನೇ ಬರುತ್ತೆ. ಆ ಭೀಮ್ಗೋಡೆ ಡ್ಯಾಮಿಂದ ಹಂಗೆ ಮುಂದ್ಗಡೆ ಹರ್ಕೊಂಡು ಬರಬೇಕಾದ್ರೆ ಆ ಭೀಮ್ಗೋಡೆ ಡ್ಯಾಮಿಂದ ಮುಂದೆ ಹರ್ಕೊಂಡು ಬರುತ್ತೆ. ಮುಂದೆ ಹರ್ಕೊಂಡು ಬರೋದೆಲ್ಲ ಉತ್ತರ ಪ್ರದೇಶ, ಅದ್ರ ಮೇಲೆ ಇರೋದೆಲ್ಲ ಉತ್ತರಾಖಂಡ, ಈ ಕಡೆ ಇರೋದು ಉತ್ತರ ಪ್ರದೇಶ. ಈ ಉತ್ತರ ಪ್ರದೇಶದಲ್ಲಿ ಮೊದಲ ಪ್ಲೇಸಿಗೆ ಬರೋದೇ ಕಾನ್ಪುರ, ಚರ್ಮದ ನಗರ, ಲೆದರ್ ಸಿಟಿ ಕಾನ್ಪುರಿಗೆ ಬರುತ್ತೆ. ಹೀಗೆ ಮುಂದೆ ಹೋಗ್ಬೇಕಾದ್ರೆ ಉತ್ತರಾಖಂಡದಲ್ಲಿ ಇನ್ನೊಂದು ನದಿ ಹುಟ್ಟುತ್ತೆ, ದೂದ್ ತೌಲಿ ಅಂತ. ದೂದ್ ತೌಲಿ ದೂದ್ ತೌಲಿ ಅನ್ನೋ ಪ್ಲೇಸಲ್ಲಿ ಹುಟ್ಟೋದು ರಾಮ್ ಗಂಗಾ ನದಿ. ರಾಮ್ ಗಂಗಾ ನದಿ ಹುಟ್ಟುತ್ತೆ ದೂದ್ ತೌಲಿ ಅನ್ನೋ ಪ್ಲೇಸಲ್ಲಿ. ಒಂದು ಡ್ಯಾಮ್ ಕಟ್ಟಿದ್ದಾರೆ, ಅದು ರಾಮ್ ಗಂಗಾ ಡ್ಯಾಮು. ಇದರಲ್ಲೊಂದು ಫೇಮಸ್ ನಗರ ಬರುತ್ತೆ, ಯಾವುದಪ್ಪ ಅಂದ್ರೆ ರಾಯ್ಬರೇಲಿ. ರಾಯ್ಬರೇಲಿ ಶ್ರೀ ರಾಹುಲ್ ಗಾಂಧಿ ಅವರ ಲೋಕಸಭಾ ಕ್ಷೇತ್ರ ಇದು ರಾಯ್ಬರೇಲಿ. ಆ ರಾಯ್ಬರೇಲಿಯಿಂದ ಹಾಗೆ ಮುಂದೆ ಹೋಗಬೇಕಾದ್ರೆ ಒಂದು ಪ್ಲೇಸ್ ಸಿಗುತ್ತೆ ಪ್ರಯಾಗ್ರಾಜು. ಅಲ್ಲಿ ಅಲ್ಲಿ ಬಂದು ಸೇರೋದು ಯಮುನಾ ನದಿ. ಯಮು ಯಮುನೋತ್ರಿಯಿಂದ ಹುಟ್ಟಿ ಯಮುನಾ ನದಿ ಬಂದು ಸೇರೋದು ಪ್ರಯಾಗ್ರಾಜು. ಅದ್ರ ಬಗ್ಗೆ ಆಮ್ಯಾಗ ನೋಡೋಣ. ಇಲ್ಲಿ ಕುಂಭಮೇಳ ಮಾಡ್ತಾರಲ್ಲ, ವೆರಿ ಫೇಮಸ್ಸು. ಕುಂಭಮೇಳ ಆಗೋದು ಮೂರು ನದಿ ಸೇರಿದಾಗ. ಆ ಮೂರು ನದಿ ಯಾವು ಅಂದರೆ ಗಂಗಾ, ಯಮುನಾ, ಸರಸ್ವತಿ. ಗಂಗಾ ನದಿ, ಯಮುನಾ ನದಿ, ಸರಸ್ವತಿ ಮೂರು ಸೇರಿಕೊಂಡಾಗೋದು ಕುಂಭಮೇಳ. ಅದರಿಂದ ಹಂಗೆ ಮುಂದ್ಗಡೆ ಹೋದರೆ ನಮ್ಮ ಪಿ ಎಮ್ ಕ್ಷೇತ್ರ ವಾರಣಾಸಿ ಸಿಗುತ್ತೆ, ಲೋಕಸಭಾ ಕ್ಷೇತ್ರ ವಾರಣಾಸಿ. ವಾರಣಾಸಿಯಿಂದ ಸ್ವಲ್ಪ ಮುಂದೆ ಬಂದಮೇಲೆ ಮೇಲ್ಗಡೆ ಒಂದು ಸರೋವರ ಇದೆ, ಅದು ಯಾವುದಪ್ಪ ಅಂದರೆ ಫುಲ್ಲಾರ್ ಲೇಕ್, ಫುಲ್ಲಾರ್ ಸರೋವರ ಅಂತ.
ಗೋಮತಿ ನದಿ ಹಂಗೆ
ಫುಲ್ಲಾರ್ ಸರೋವರದಿಂದ ಹರ್ಕೊಂಬರೋದೇ ಗೋಮತಿ ನದಿ.
ನದಿ ಬರುತ್ತೆ.
ಆ ಗೋಮತಿ ನದಿಯಲ್ಲಿ ದಡದ ಮೇಲೆ ಒಂದು ಕ್ಷೇತ್ರ ಬರುತ್ತದೆ, ಯಾವುದಪ್ಪ ಅಂದರೆ ಲಕ್ನೋ, ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋ ಕಂಡುಬರೋದು ಇದೇ ಗೋಮತಿ ನದಿ ಮೇಲೆ.
ಆ ಗೋಮತಿ ನದಿ ಬಂದು ಕೂಡಿದ್ಮೇಲೆ ಹಾಗೆ ಮುಂದಕ್ಕೆ ಹೋಗುತ್ತೆ ನಮ್ಮ ಗಂಗೆ.
ಇದು ನೇಪಾಳ.
ಆ ಗಂಗೆ ಮುಂದೆ ಹೋದ್ಮೇಲೆ ಮೇಲ್ಗಡೆ ಉತ್ತರ ಪ್ರದೇಶ ಮೇಲಿರೋದು ನೇಪಾಳ ಅನ್ನೋ ದೇಶ.
ಇದು
ನೇಪಾಳ ದೇಶದ ಮೇಲ್ಗಡೆ ಇರೋದು ಟಿಬೆಟ್. ಆ ಟಿಬೆಟಲ್ಲಿ ಒಂದು ನದಿ ಹುಟ್ಟುತ್ತೆ. ಆ ನದಿ ಹೀಗೆ ಹರ್ಕೊಂಡು ಬರಬೇಕಾದ್ರೆ ನೇಪಾಳಲ್ಲಿ ಅದನ್ನು ಕರ್ನೈಲಿ ನದಿ ಅಂತ ಕರೀತಾರೆ.
ಇದು ನದಿ ಕರ್ನೈಲಿ ಅಂತಾರೆ. ಹಂಗೆ ಮುಂದೆ ಹೋದರೆ ಘಗ್ರಾ
ಕರ್ನೈಲಿ ನದಿ. ಆ ಕರ್ನೈಲಿ ನದಿ ಹಾಗೆ ಮುಂದೆ ಭಾರತಕ್ಕೆ ಬಂದಮೇಲೆ ಘಗ್ರಾ ನದಿ ಅನ್ನುತ್ತಾರೆ ಅದನ್ನು, ಘಗ್ರಾ ನದಿ.
ಘಗ್ರಾ ನದಿ ಬರುತ್ತೆ. ಹಂಗೆ ಮುಂದೆ ಹೋದರೆ ಇದು ಶಾರದಾ ನದಿ.
ಆ ಘಗ್ರಾ ನದಿಗೆ ಬಂದು ಕೂಡೋ ಮೊದಲನೇ ಉಪನದಿಯೇ ಕಾಳಿ ನದಿ ಅಥವಾ ಶಾರದಾ ನದಿ.
ಹಂಗೆ ಮುಂದೆ
ಕಾಳಿ ನದಿ ಅಥವಾ ಶಾರದಾ ನದಿಯ ಘಗ್ರಾ ನದಿ ಕೂಡೋ ಮೊದಲ ಉಪನದಿ. ಹಾಗೆ ಮುಂದ್ಗಡೆ ಹಾಗೆ ಹರ್ಕೊಂಡು ಬಂದರೆ ಇನ್ನೊಂದು ನದಿ ಕೂಡುತ್ತೆ, ರಫ್ತಿ ನದಿ.
ಬಂದು
ಅದ್ರ ದಡದ ಮೇಲೆ ಬರೋದೇ ಯೋಗಿ ಆದಿತ್ಯನಾಥ್ ವಿಧಾನಸಭಾ ಕ್ಷೇತ್ರ ಗೋರಖ್ಪುರ್.
ಯೋಗಿ ಆದಿತ್ಯನಾಥ್ ಅವರು. ಹಂಗೆ ಮುಂದೆ
ಗೋರಖ್ಪುರ್ ಬರುತ್ತೆ. ಆ ಗೋರಖ್ಪುರ್ ಹಾಗೆ ಕೆಳಗಡೆ ಇಡ್ತಾರೆ. ಹಾಗೆ ಕೆಳಗಡೆ ಬಂದಮೇಲೆ ಅಯೋಧ್ಯೆ ಬರುತ್ತೆ. ಅಯೋಧ್ಯೆ, ಫೈಜಾಬಾದ್ ಅಯೋಧ್ಯೆ,
ಮತ್ತು
ಫೈಜಾಬಾದ್ ಅಯೋಧ್ಯೆ ಅಂತ ಬರುತ್ತೆ. ಹಾಗೆ ಮುಂದ್ಗಡೆ ಬಂದಮೇಲೆ ಇನ್ನೊಂದು ನದಿ ಬರುತ್ತೆ, ಅದು ಸರಯೂ ನದಿ, ಶ್ರೀರಾಮ ಅಯೋಧ್ಯೆ.
ಶ್ರೀರಾಮ ಅಯೋಧ್ಯೆದು.
ಸರಯೂ ನದಿ, ಶ್ರೀರಾಮ ಅಯೋಧ್ಯೆ. ಇದು ಮುಂದೆ ಹಾಗೆ ಬಂದು ಬಿಹಾರಲ್ಲಿ ಗಂಗಾ ನದಿನ ಸೇರ್ಕೊಳ್ಳುತ್ತೆ. ಬಿಹಾರಿಂದ ಹಾಗೆ ಮುಂದ್ಗಡೆ ಹೋದ್ಮೇಲೆ ಇನ್ನೊಂದು ನದಿ ಬರುತ್ತೆ ಈ ಕಡೆ, ಅಮರ್ಕಂಟಕ. ಅಮರ್ಕಂಟಕ ಪರ್ವತ ತುಂಬ ಫೇಮಸ್ಸು, ಮೈಕಲ್ ಸರಣಿಯಲ್ಲಿ ಬರುತ್ತೆ. ಅಮರ್ಕಂಟಕ ನದಿಯಿಂದ ಹರ್ಕೊಂಡು ಬರೋದು ಸೋನ್ ನದಿ. ಸೋನ್ ನದಿ ಹಾಗೆ ಮುಂದ್ಗಡೆ ಹೋಗ್ಬೇಕಾದ್ರೆ ಒಂದು ಡ್ಯಾಮ್ ಕಟ್ಟಿದ್ದಾರೆ, ಅದೇ ಬನಾಸಾಗರ್ ಡ್ಯಾಮ್. ಬನಾಸಾಗರ್ ಡ್ಯಾಮ್ ಮಧ್ಯಪ್ರದೇಶದಲ್ಲಿರೋದು ಬನಾಸಾಗರ್ ಡ್ಯಾಮ್ ಸೋನ್ ನದಿಗೆ. ಆ ಸೋನ್ ನದಿ ಹಾಗೆ ಮುಂದ್ಗಡೆ ಹರ್ಕೊಂಡು ಹೋಗಬೇಕಾದ್ರೆ
ಪ್ರದೇಶಕ್ಕೆ ಬರೋದು. ಹೋಗ್ಬೇಕಾದ್ರೆ ಈ ನದಿ ಒಂದು ಸೇರುತ್ತೆ.
ಮುಂದ್ಗಡೆ ಹರ್ಕೊಂಡು ಹೋಗ್ಬೇಕಾದ್ರೆ ಇನ್ನೊಂದು ನದಿ ಸೇರುತ್ತೆ, ರಿಹಾಂದ್ ನದಿ ಅಂತ. ಆ ರಿಹಾಂದ್ ನದಿಗೆ ಒಂದು ಡ್ಯಾಮ್ ಕಟ್ಟಿದ್ದಾರೆ, ಅದು ರಿಹಾಂದ್ ಡ್ಯಾಮ್ ಅಥವಾ ಗೋವಿಂದ ವಲ್ಲಭ ಪಂತ ಡ್ಯಾಮ್.
ಅಂದರೆ ರಿಹಾಂದ್
ರಿಹಾಂದ್ ಡ್ಯಾಮ್ ಅಥವಾ ಗೋವಿಂದ ವಲ್ಲಭ ಪಂತ ಡ್ಯಾಮ್. ಈ ಡ್ಯಾಮ್ ಇರೋದು ಯು ಪಿಯಲ್ಲಿ, ಅಂದರೆ ಉತ್ತರ ಪ್ರದೇಶದಲ್ಲಿ. ಆದರೆ ಸೋನ್ ನದಿ, ಅಮರ್ಕಂಟಕ್, ಬನಸಾಗರ್ ಇರೋದು ಮಧ್ಯಪ್ರದೇಶದಲ್ಲಿ. ಇದು ಹಾಗೆ ಮೇಲ್ಗಡೆ ಹೋಗಿ ಗಂಗಾ ನದಿನ ಸೇರುತ್ತೆ. ಅದಾದಮೇಲೆ ಸ್ವಲ್ಪ ದೂರದಲ್ಲಿರೋದೇ ಪಾಟ್ನಾ ನದಿ, ಪಾಟಲಿಪುತ್ರ.
ಬರುತ್ತೆ. ಹಂಗೆ ಮುಂದೆ ಹೋದರೆ
ಪಾಟ್ನಾನ ಸ್ವಲ್ಪ ಹಿಂದ್ಗಡೆ ಸೇರುತ್ತೆ ಸೋನ್ ನದಿ. ಅದ್ರ ಮುಂದ್ಗಡೆ ಹೋದ್ಮೇಲೆ ಪಾಟ್ನಾ. ಅದ್ರಗಿಂತ ಇನ್ನೂ ಸ್ವಲ್ಪ ಮುಂದೆ ಹೋದರೆ ಒಂದು ನದಿ ಹುಟ್ಟುತ್ತೆ ನೇಪಾಳಲ್ಲಿ, ಗಂಡಕ್ಕಿ ನದಿ. ಅದು ಸೇರೋದು ಸೋನ್ಪುರಲ್ಲಿ, ಬಿಹಾರ, ಪಾಟ್ನಾ ಬಿಹಾರದ ಸೋನ್ಪುರಲ್ಲಿ ಸೇರುತ್ತೆ.
ಇರುತ್ತೆ. ಹಂಗೆ ನದಿ ಮುಂದೆ
ಗಂಗಾ ನದಿ ಹಾಗೆ ಮುಂದ್ಗಡೆ ಹೋದರೆ ಮತ್ತೆ ಟಿಬೆಟಿಂದ ಒಂದು ನದಿ ಹುಟ್ಟುತ್ತೆ ಟಿಬೆಟಿಂದ.
ನದಿ ಅಂತಾರೆ ಅದನ್ನು.
ಅದನ್ನು ನೇಪಾಳಲ್ಲಿ ಅರುಣಾ ನದಿ ಅಂತ ಕರೀತಾರೆ, ಅರುಣಾ ನದಿ.
ನದಿ
ಅರುಣಾ ನದಿ ಅಂತ ಕರೀತಾರೆ ನೇಪಾಳಲ್ಲಿ. ಆ ನೇಪಾಳ ಮತ್ತು ಇಂಡಿಯಾ ಎರಡೂ ಬಾರ್ಡ್ರಲ್ಲಿ ಒಂದು ಡ್ಯಾಮ್ ಕಟ್ಟಿದ್ದಾರೆ, ಕೋಸಿ ಡ್ಯಾಮ್ ಅಂತ. ಅದು ಬರೋದು ಹನುಮಾನಗರ್, ಇಂಡಿಯಾ ಮತ್ತು ನೇಪಾಳ ಗಡಿಯಲ್ಲಿ. ಕೋಸಿ ಡ್ಯಾಮ್ ಇಂಡಿಯಾ ಮತ್ತು ನೇಪಾಳ ಗಡಿಯಲ್ಲಿ. ಈ ಅರುಣಾ ನದಿಯನ್ನು ನಮ್ಮ ಇಂಡಿಯಾದಲ್ಲಿ ಕರೆಯೋದೇ ಕೋಸಿ ನದಿ.
ಹಾಜಿಪುರ್.
ಬಿಹಾರದ ಕಣ್ಣೀರಿನ ನದಿ ಕೋಸಿ ನದಿ. ಇದ್ರ ದಡ ಮೇಲೆ ಬರೋದೇ ಹಾಜಿಪುರ್,
ನದಿ. ಹಾಜಿಪುರ್ ಬರುತ್ತೆ ಹಂಗೆ
ಹಾಜಿಪುರ್ ಬಿಹಾರ್. ಹಾಗೆ ಮುಂದ್ಗಡೆ ಹೋದ್ಮೇಲೆ ನಮ್ಮದು ಇನ್ನೊಂದು ಫೇಮಸ್ ನಗರ ಬರುತ್ತೆ, ಮುರ್ಷಿದಾಬಾದ್.
ಮುರ್ಷಿದಾಬಾದ್.
ಮುರ್ಷಿದಾಬಾದ್ ಮುರ್ಷಿದ್ ಅಲಿ ಕುಲಿ ಖಾನ್ ಅನ್ನೋನು ಇದನ್ನು ರಾಜಧಾನಿಯಾಗಿ ಮಾಡ್ಕೊಂಡ. ಇವನು ಔರಂಗಜೇಬನ ಸಾಮಂತ ಅಂತ ಗೊತ್ತಿದೆ ನಿಮಗೆಲ್ಲ. ಹಾಗೆ ಮುಂದ್ಗಡೆ ಹೋದರೆ ಹಾಗೆ ಮುಂದ್ಗಡೆ ಹೋದರೆ ಇನ್ನೊಂದು ಬರುತ್ತೆ ಫೇಮಸ್ ಗ್ರೀನ್ ಟೀಗೆ ಫೇಮಸ್ ಇರೋದು ಡಾರ್ಜಿಲಿಂಗ್. ಆ ಡಾರ್ಜಿಲಿಂಗ್ ಘಾಟಲ್ಲಿ ಹುಟ್ಟೋದೇ ಮಹಾನದಿ ಅಂತ. ಡಾರ್ಜಿಲಿಂಗ್ ಘಾಟಲ್ಲಿ ಹುಟ್ಟುತ್ತೆ ಮಹಾನದಿ. ಇದನ್ನು ವೆಸ್ಟ್ ಬೆಂಗಾಲಲ್ಲಿ. ಈ ಮಹಾನದಿ ಹೀಗೆ ಹುಟ್ಕೊಂಡು ಬರುತ್ತೆ. ಅದು ಇರಲಿ ಒಂದು ಕಡೆ. ಈ ಕಡೆ ಗಂಗಾ ನದಿ ಬರಬೇಕಾದ್ರೆ ಫರಕ್ಕಾ ಡ್ಯಾಮ್ ಅಂತ ಕಟ್ಟಿದ್ದಾರೆ ಮುರ್ಷಿದಾಬಾದ್ ಮುಂದೆ ವೆಸ್ಟ್ ಬೆಂಗಾಲಲ್ಲಿ. ಈ ಫರಕ್ಕಾ ನದಿಯಿಂದ ಒಂದು ಕೌಲ್ ಹೋಗೋದು ಬಾಂಗ್ಲಾದೇಶ್ಗೆ, ಇನ್ನೊಂದು ಕಲ್ಕತ್ತಾ ಕಡೆ ಹೋಗೋದು, ಅದು ಹುಗ್ಲಿ ನದಿ. ಅದು ಕಡೆ ಹೋಗೋದು ಪದ್ಮಾ ನದಿ. ಆ ಪದ್ಮಾ ನದಿಗೆ ಬಂದು ಸೇರೋದೇ ಮಹಾನದಿ. ಮಹಾನದಿ ಈ ಕಡೆ ಇನ್ನೊಂದು ಕೌಲು ಬರುತ್ತಲ್ಲ ಇಂಡಿಯಾದಲ್ಲಿ, ಇದು ಮುಂದ್ಗಡೆ ಹೋದ್ಮೇಲೆ ಒಂದು ನದಿ ಸೇರುತ್ತೆ ಮಹಾನದಿ. ಹುಗ್ಲಿ ನದಿಗೆ ಸೇರುವ ಮೊದಲ ನದಿ ಮಹಾ ಮಹೇಶ್ವರಿ ಸಾರಿ ಮಹೇಶ್ವರಿ ನದಿ ಸೇರುತ್ತೆ. ಆ ಮಹೇಶ್ವರಿ ನದಿ ಕೆಳಗೆ ಸೇರೋದು ದಾಮೋದರ್ ನದಿ, ರೂಪನಾರಾಯಣಿ ಅಂತಲೂ ಕರೀತಾರಲ್ಲ ದಾಮೋದರ್ ನದಿ. ಇದ್ರ ಬಗ್ಗೆ ಮತ್ತೆ ನೋಡೋಣ ಇನ್ನೊಂದು ವಿಡಿಯೋದಲ್ಲಿ. ಇದರಲ್ಲೇ ಬರೋದು ಇನ್ನೊಂದು ಕ್ಷೇತ್ರ ಯಾವುದಪ್ಪ ಅಂದರೆ ಬಹರಂಪುರ್. ಬಹರಂಪುರ್ ಯೂಸುಫ್ ಪಠಾಣ್ ಗೆದ್ದನಲ್ಲ ಈ ಸಲ. ಹಾಗೆ ಮುಂದ್ಗಡೆ ಹೋದರೆ ಬರೋದು ಕಲ್ಕತ್ತಾ ನದಿ ಆ್ಯಂಡ್ ಹಾಲ್ದಿಯಾ ಬಂದರು ಬರುತ್ತೆ ಫುಲ್ ಲಾಸ್ಟಲ್ಲಿ ಡೆಲ್ಟಾದಲ್ಲಿ. ಕಲ್ಕತ್ತಾ ಅನ್ನೋ ದೊಡ್ಡ ನಗರ, ಅರಮನೆ ನಗರ. ಅದಾದಮೇಲೆ ಹಾಲ್ದಿಯಾ ಬಂದರು ಕಂಡು ಬರುತ್ತೆ. ಇವೆರಡು ಆದಮೇಲೆ ನಮ್ಮ ಗಂಗೆ ಸೇರೋದು ಬಂಗಾಳ ಕೊಲ್ಲಿಗೆ.
ದಾಮೋದರ ಯಮುನಾ.
ಬಂಗಾಳ ಕೊಲ್ಲಿಗೆ ನಮಗೆ ಇವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಕ್ವಶನ್ ಪೇಪರ್. ಕ್ವಶನ್ ಓದಿ ಆನ್ಸರ್ ಕಮೆಂಟಲ್ಲಿ ಹಾಕಿ. ಮತ್ತೆ ಸಿಗೋಣ.